ಈ ರೀತಿ ನಿಮ್ಮ ಶರೀರದಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಇದ್ರೆ ನೋಡ್ಕೊಳ್ಳಿ, ಬಹಳ ಎಚ್ಚರವಾಗಿರಿ. ಇಂತಹ ವಿಷಯಗಳಲ್ಲಿ ನಾವೇನಾದರೂ ಸ್ವಲ್ಪ ವ್ಯತ್ಯಾಸ ತಪ್ಪಿದರೂ, ಅಲಕ್ಷ್ಯ ಮಾಡಿದರೂ ಸಹ ಗೊಂದಲಗಳಾಗುವಂಥ ಸಾಧ್ಯತೆಗಳಿದೆ. ನೀವಿವತ್ತು ಎಚ್ಚರಗೊಳ್ಳಿಲ್ಲ ಅಂತಂದ್ರೆ ನಾಳೆ ಇದನ್ನ ಬಹಳ ಕೆಟ್ಟ ಪ್ರಮಾಣದಲ್ಲಿ ನೀವು ಸಫರ್ ಪಡ್ತೀರಿ. ಯಂತ್ರ ಮಂತ್ರ ತಂತ್ರ ಸಿದ್ಧಿ ಸಾಧನೆಗಾಗಿ Bhairavi Thantra ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ PradhanTantrikVasudev. ಇನ್ನು ಮುಂದೆ ಹುಬ್ಬಳ್ಳಿಯಲ್ಲಿ ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ಹುಬ್ಬಳ್ಳಿಯಲ್ಲಿ ಜನಕ್ಕೆ ಭೇಟಿಯಾಗಲಿಕ್ಕೆ ಅವಕಾಶ ಇದೆ. ವಿದ್ಯಾನಗರಲ್ಲಿ ಭೇಟಿಯಾಗಬಹುದು. ಇವತ್ತಿನ ಬಹಳ ವಿಶೇಷವಾಗಿರ್ತಕ್ಕಂತಹ ಸಂಚಿಕೆ ಏನು ಅಂತಂದರೆ, ಈ ರೀತಿ ನಿಮ್ಮ ಶರೀರದಲ್ಲಿ ಒಂದಷ್ಟು ಬದಲಾವಣೆಗಳಾಗ್ತಾ ಇದ್ದರೆ ನೋಡ್ಕೊಳ್ಳಿ, ಬಹಳ ಎಚ್ಚರವಾಗಿರಿ. ಯಾಕಂದರೆ ಇಂತಹ ವಿಷಯಗಳಲ್ಲಿ ನಾವೇನಾದರೂ ಸ್ವಲ್ಪ ವ್ಯತ್ಯಾಸ ತಪ್ಪಿದರೂ, ಅಲಕ್ಷ್ಯ ಮಾಡಿದರೂ ಸಹ ಗೊಂದಲಗಳಾಗುವಂಥ ಸಾಧ್ಯತೆಗಳಿದೆ. ಈ ರೀತಿ ಆಗ್ತಕ್ಕಂತಹ ಬದಲಾವಣೆಗಳಿಗೆ ನೀವಿವತ್ತು ಎಚ್ಚರಗೊಳ್ಳಿಲ್ಲ ಅಂತಂದರೆ ನಾಳೆ ಇದನ್ನು ಬಹಳ ಕೆಟ್ಟ ಪ್ರಮಾಣದಲ್ಲಿ ನೀವು ಸಫರ್ ಪಡ್ತೀರಿ. ಬಹಳ ಮುಖ್ಯವಾಗಿ ಹಣೆ ಬರಹ ಬ್ರಹ್ಮನ ಸ್ವಾಧೀನವಾದರೆ ನಮ್ಮ ಶರೀರ ನವಗ್ರಹಗಳ ಸ್ವಾಧೀನ. ಭೂಮಿ ಗುರುತ್ವಾಕರ್ಷಣೆ ಆಗಿ ನಮ್ಮ ಎರಡೂ ಪಾದಗಳನ್ನು ಹಿಡ್ಕೊಳ್ಳಿಲ್ಲ ಅಂದರೆ ನಾವೆಲ್ಲ ಹಾರಾಡ್ತಾ ಇದ್ವಿ ಗಾಳಿಯಲ್ಲಿ. ಬಟ್ ಇವತ್ತು ಈ ಭೂಮಿಯ ಗುರುತು ಆಕರ್ಷಣಾ ಬಲದಿಂದ ನಾವೆಲ್ಲರೂ ನಿಂತಿದ್ದೀವಿ. ಹಾಗೆ ಈ ಭೂಮಿಯು ನಾವು ಪಾದ ಇಡುವಂತಹ ಈ ಪಾದಕ್ಕೂ ಬಹಳ ಬಲಿಷ್ಠವಾಗಿರ್ತಕ್ಕಂತಹ ಗುರುತ್ವಾಕರ್ಷಣೆ ಹಾಗೆ ಋಣಾತ್ಮಕ ಶಕ್ತಿ ಸಹ ಇರುತ್ತೆ. ಶರೀರದಲ್ಲಾಗತಕ್ಕಂಥ ಒಂದಷ್ಟು ಬದಲಾವಣೆಗಳು ಗ್ರಹಗಳಿಂದ ಆಗಬಹುದು, ಹಾಗೆ ನಮ್ಮ ಹಣೆ ಬರದಿಂದ ಆಗಬಹುದು. ಇವೆರಡನ್ನೂ ಮೀರಿರತಕ್ಕಂಥದ್ದು ತಂತ್ರ ಪೂಜೆಗಳಿಂದ, ಕೆಲವು ದುಷ್ಟಶಕ್ತಿಗಳಿಂದನೂ ಸಹ ಈ ರೀತಿ ಆಗುವಂಥ ಸಾಧ್ಯತೆಗಳಿದೆ. ಬಹಳ ಮುಖ್ಯವಾಗಿರೋ ವಿಷಯ ಏನು ಅಂತಂದರೆ, ನಮ್ಮ ಶರೀರ ನಮಗೇ ಗೊತ್ತಿಲ್ಲದ ಹಾಗೆ ಕೆಲವೊಂದು ಬದಲಾವಣೆಗಳು ತೋರಿಸುತ್ತೆ. ನೆಗೆಟಿವ್, ಪಾಸಿಟಿವ್, ಒಳ್ಳೆಯದು ಸಹ ತೋರಿಸುತ್ತೆ, ಕೆಟ್ಟದ್ದು ಸಹ ತೋರಿಸುತ್ತೆ. ಈ ಒಳ್ಳೆಯದು ಕೆಟ್ಟದ್ದು ಎರಡೂ ಸಹ ನಮ್ಮ ಶರೀರದ ಒಳಗಡೆ ಇರತಕ್ಕಂತಹ ಬಲಭಾಗ ಎಡಭಾಗ ಇದ್ದ ಹಾಗೆ. ಇಲ್ಲಿ ಕೆಟ್ಟ ಸೂಚನೆ ಶರೀರ ಅನುಭವಿಸ್ತಾ ಇದೆ ಅಂತಂದರೆ, ಒಂದು ಮನುಷ್ಯನ ಶರೀರದಲ್ಲಿ ದುಷ್ಟಶಕ್ತಿಗಳ ಕಾಡಾಟದಿಂದ ಆಗ್ತಾ ಇದೆ ಎಂಬತಕ್ಕಂಥದ್ದು ತಿಳಿಯಬಹುದು. ಎಕ್ಸಾಂಪಲ್ ಹೇಳ್ತೀನಿ, ಒಂದಷ್ಟು ಕ್ಲೈಂಟ್ಸ್ ಬರ್ತಾರೆ ನಮ್ಮಲ್ಲಿ.
ಗುರುಗಳೇ, ಎಂಥ ಎಮ್ ಆರ್ I scan ಮಾಡಿಸಿದ್ರು, ಎಂಥ ದೊಡ್ಡ ಹಾಸ್ಪಿಟಲ್ ಸ್ಪೆಷಲಿಸ್ಟ್ಗಳ ಹತ್ರ ಹೋದರು ಶರೀರದಲ್ಲಿ ಏನೂ ಸಮಸ್ಯೆ ಇಲ್ಲ ಅಂತಾರೆ. ಆದರೂ ನಮ್ಮ ಶರೀರದಲ್ಲಿ ತೊಂದರೆಗಳಾಗ್ತಾ ಇದೆ, ಕಾರಣ ಏನು ಅಂತ ತಿಳಿತಾ ಇಲ್ಲ ಅಂತಾರೆ. ಅಂಥದ್ದೊಂದಷ್ಟು ವಿಷಯಗಳು ನಾನು ನಿಮಗೆ ತಿಳಿಸ್ತೇನೆ. ನಾವು ತಿಂದ ಅನ್ನ ಜೀರ್ಣವಾಗುವುದಿಲ್ಲ, ಕಣ್ಣಿಗೆ ಪೂರ್ಣ ನಿದ್ರೆ ಬರುವುದಿಲ್ಲ, ನಮಗೇ ಗೊತ್ತಿಲ್ಲದೆ ಶರೀರ ಒಣಗುತ್ತಾ ಹೋಗುತ್ತೆ, ನಿದ್ರಾಹೀನಕ್ಕೊಳಗಾಗ್ತೇವೆ, ಶರೀರದಲ್ಲಿ ತೇಜಸ್ಸು, ಕಾಂತಿ, ಚೈತನ್ಯ ಕಳ್ಕೊಳ್ತೇವೆ, ಮುಖದಲ್ಲಿ ಕಳೆ ಇರುವುದಿಲ್ಲ, ನಗು ಇರುವುದಿಲ್ಲ, ಚೈತನ್ಯ ಇರುವುದಿಲ್ಲ, ಮುಖ ಶವಲಕ್ಷಣವಾಗಿ ಬದಲಾವಣೆ ಆಗುತ್ತೆ. ಹಾಗೆ ಸುಸ್ತು, ಆಯಾಸ, ಸಂಕಟಕ್ಕೊಳಗಾಗುತ್ತೆ ಶರೀರ, ಬಾಡ್ತಾ ಬಂದುಬಿಡುತ್ತೆ ಶರೀರ. ಯಾಕೆ ಬಾಡುತ್ತೆ? ಇಷ್ಟೂ ಸಮಸ್ಯೆಗಳಾಗಲಿಕ್ಕೆ ಮೂಲ ಕಾರಣ ಏನು? ಇದಕ್ಕೊಂದೆರಡು ಉದಾಹರಣೆ ನಾನು ನಿಮಗೆ ಕೊಡ್ತೇನೆ. ಬಹಳ ಮುಖ್ಯವಾಗಿ ನಮಗೆ ಕೆಲವು ಶತ್ರುಗಳಿಂದ ಏನಾದರೂ ಪ್ರಯೋಗ ಮಾಡಿ ನಯ ಪ್ರೀತಿಯಿಂದ ಕರೆದು ವಿನಯದಿಂದ ಮಾತನಾಡಿ ಊಟದ ಮೂಲಕವಾಗಿ ನಮ್ಮ ಶರೀರಕ್ಕೆ ಒಂದಷ್ಟು ಕೆಲವು ದುಷ್ಟ ಅಂಜನಗಳನ್ನು ಊಟದ ಮೂಲಕವಾಗಿ ಸೇವಿಸಿದಾಗ ಶತ್ರುಗಳು ಮಾಡೋ ಕೆಲಸಗಳಿವು. ಅದರಿಂದ ನಮ್ಮ ಶರೀರದಲ್ಲಿ ಇವೆಲ್ಲ ಬದಲಾವಣೆಗಳು, ಪ್ರಾಬ್ಲಮ್, ಸಂಕಷ್ಟಗಳು ಉದ್ಭವ ಆಗುತ್ತವೆ. ಮತ್ತೊಂದು ಬಹಳ ಮುಖ್ಯವಾಗಿ ನಮಗಾಗದಿರ್ತಕ್ಕಂತಹ ಶತ್ರುಗಳು, ಬಂಧುಗಳು, ಸ್ನೇಹಿತರು ನಿಮ್ಮ ಅಭಿವೃದ್ಧಿ, ನಿಮ್ಮ ಒಂದು ಬದಲಾವಣೆ, ನಿಮ್ಮ ಧನಾತ್ಮಕ ಋಣಾತ್ಮಕ ಪರಿವರ್ತನೆಗಳನ್ನು ನೋಡಿ ನಿಮಗೆ ಕೆಲವೊಂದು ತಂತ್ರ ಪೂಜೆಗಳು ಮಾಡಿದರೂ ಸಹ ನಿಮ್ಮ ಶರೀರದಲ್ಲಿ ನಿರಂತರವಾಗಿ ರಕ್ತ ನಾಶ ಆಗತಕ್ಕಂಥದ್ದು, ಶರೀರ ಒಣಗುವಂಥದ್ದು, ಮುಖ ಬಾಡುವಂಥದ್ದು, ಮಂದಬುದ್ಧಿ, ಮಂದಜ್ಞಾನ, ಅತಿ ನಿದ್ದೆ, ಮಹಾಕೋಪ, ದರಿದ್ರ ಲಕ್ಷಣ ಉದ್ಭವ ಆಗುವಂಥದ್ದು. ಇದರಿಂದ ಮನೆ ಒಳಗಿದ್ದರೆ ನೀವು ರಾಕ್ಷಸರ ಪ್ರವೃತ್ತಿಯಾಗಿ ಕೂಗಾಡಿ ಕಿರ್ಚಾಟ, ಕಿರಿಕಿರಿ, ಮನಸ್ತಾಪ, ಜಗಳಗಳಲ್ಲೇ ಮುಳುಗ್ತೀರಿ. ಇದೇ ಮನೆಯಿಂದ ಹೊಸಲು ದಾಟಿ ಆಚೆ ಹೋದರೆ ಬಹಳ ನೆಮ್ಮದಿ, ನಗನಗ್ತಾ ಸ್ನೇಹಿತರೊಟ್ಟಿಗೆ ಪ್ರೀತಿ ವಿಶ್ವಾಸದಿಂದ ಇರ್ತೀರ. ಮನೆ ಒಳಗೆ ಪ್ರವೇಶ ಆಗ್ತಿದ್ದ ಹಾಗೆ ನಿಮ್ಮ ಕ್ರೂರ ರಾಕ್ಷಸ ತತ್ವ ಹೊರಗಡೆ ಬರುತ್ತೆ. ಇದು ನಿಮ್ಮ ಶರೀರದಲ್ಲಿ ಏನಾದರೂ ಇಂಥಷ್ಟು ಬದಲಾವಣೆಗಳಾಗ್ತಿದ್ರೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇದು ವಾಮಾಚಾರದ ಪ್ರಭಾವ ಒಂದು. ಎರಡನೇದು ಶತ್ರುಗಳ ಪ್ರಭಾವ, ಮೂರನೇದು ದುಷ್ಟಶಕ್ತಿಗಳ ಕಾದಾಟ. ಇವು ಬಹಳ ಮುಖ್ಯವಾಗಿರತಕ್ಕಂಥದ್ದು. ಒಂದಷ್ಟು ದುಷ್ಟಶಕ್ತಿಗಳು ಹೀಗೆ ಕಾಡುತ್ತವೆ. ಮಧ್ಯಾಹ್ನ ಸಮಯ ಅಥವಾ ರಾತ್ರಿಯ ಸಮಯದಲ್ಲಿ ಮಲಗಿದಾಗ ಶರೀರ ಜೋಮ್ ಹಿಡಿಯುವಂಥದ್ದು, ಕೈಕಾಲು ಎತ್ತಿದ್ರೂ ಎತ್ತಲಿಕ್ಕಾಗೋದಿಲ್ಲ, ಎದ್ದು ಕೂತ್ಕೊಳ್ಳೋಕ್ಕಾಗಲ್ಲ, ಕಣ್ಣು ಬಿಡಲಿಕ್ಕಾಗಲ್ಲ, ಏನೋ ಒಂದು ಮಂಪರು ಕಪ್ಪು ರೂಪ ಬಂದು ಎದುರುಗಡೆ ನಿಂತ ಹಾಗೆ, ನೀವು ಕೂಗಿದ್ರೂ ಸಹ ಧ್ವನಿ ಆಚೆ ಕೇಳೋದಿಲ್ಲ. ಇಂತಹ ಕೆಲವು ಸಮಸ್ಯೆಗಳು ನೀವು ಅನುಭವಿಸ್ತಿದ್ರೆ ಇದು ಬಹಳ ಕ್ರೂರವಾಗಿರ್ತಕ್ಕಂತಹ ತಂತ್ರ ಪೂಜೆಗಳು ಮಾಡಿದ್ದಾರೆ ಎಂದರ್ಥ. ಎಚ್ಚರ. ಇದರೊಟ್ಟಿಗೆ ನಿಮ್ಮ ಎರಡೂ ಪಾದಗಳು ಸುಡುವಂಥದ್ದು, ಅನ್ನ ನೀರ ಮೇಲೆ ಗಮನ ಹೋಗುವಂಥದ್ದು, ನಿದ್ರೆ ಮರೆಯುವಂಥದ್ದು, ಇವೆಲ್ಲವೂ ಸಹ ತಂತ್ರ ಪೂಜೆಗಳಿಂದಲೇ ಮನುಷ್ಯನ ಮೇಲೆ ಪರಿಣಾಮ ಬೀಳುತ್ತೆ. ಈ ರೀತಿ ನಿಮ್ಮ ಶರೀರದಲ್ಲಿ ಏನಾದ್ರು ಸಮಸ್ಯೆಗಳಾಗ್ತಾ ಇದ್ದರೆ ದಯವಿಟ್ಟು ಫಸ್ಟ್ ಅದನ್ನು ಪರಿಹಾರ ಮಾಡ್ಕೊಳ್ಳಿ. ಅದರ ಬಗ್ಗೆ ಪೂರ್ಣ ಮಾಹಿತಿ ಪಡ್ಕೋಬೇಕು ಅಂತಂದರೆ ಬಂದು ಭೇಟಿ ಮಾಡಿ. ಹೊಸಬರು ಯಾರಾದರೂ ನಮ್ಮ ಈ ವಿಡಿಯೋನ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಬ್ರಹ್ಮತಂತ್ರ ಭದ್ರಕಾಳಿಯ ಪೂಜಾ ವಿಧಿ ವಿಧಾನಗಳಿಂದ ಬಹಳಷ್ಟು ವಿಷಯಗಳು ತಿಳಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.